ಅದಕ್ಕಿಂತ ಮೇಲಾಗೆ ನಮ್ಮ ಕೃಷ್ಣಣ್ಣ ನನಗೆ ಒಂದು ಸುಮಾರು ವರ್ಷದಿಂದ ಪರಿಚಯ. ಒಂದು ಸಲ ಅವರು ಒಂದು ಎಲ್ಲರಿಗೂ ಒಂದು ಕೆಂಪೇಗೌಡ ಸ್ಟ್ಯಾಚ್ಯೂ ಕೊಟ್ಟಿದ್ರು. ಅದು ನಮ್ಮನೇಲೂ ಒಂದು ಸ್ಟ್ಯಾಚ್ಯೂ ಇದೆ. ನಾನು ಕೆಂಪೇಗೌಡ ಟೂ ಮೂವಿ ಮಾಡ್ಬೇಕಾದ್ರೆ ಆ ಸ್ಟ್ಯಾಚ್ಯೂನೇ ಸಿ ಜಿ ಒಳಗಡೆ ದೊಡ್ಡ ಕೆಂಪೇಗೌಡ ಸ್ಟ್ಯಾಚ್ಯೂ ಮಾಡಿದ್ದೆ. ಅವ್ರಿಗೆ ವಿಶೇಷವಾದಂಥ ಅಭಿಮಾನ ಇದೆ. ಅದು ಇವತ್ತಿಂದ ಅಲ್ಲ, ನಾನು ಯಾರಿಗೋ ನಿನ್ನೆ ಮೊನ್ನೆ ಬಂದಿರೋ ಅಭಿಮಾನ ಅಲ್ಲ. ಅವ್ರಿಗೆ ಕೆಂಪೇಗೌಡರಿಗೆ ಇವತ್ತು ಎಷ್ಟೋ ಜನ ಅದನ್ನು ಮಾಡೋವಂಥ ಪ್ರಯತ್ನವೂ ಕೂಡ ಪಟ್ಟಿರಲಿಲ್ಲ. ಹಾಗಾಗಿ ಈ ಸಾಂಗಲ್ಲಿ ನಾನು ವಿತೌಟ್ ಹೆಡ್ಫೋನ್ ಕೇಳಬೇಕಾದ್ರೆ ರೋಮಾಂಚನ ಆಗ್ತಾಯಿತ್ತು. ಆಮೇಲೆ ಅದೇನೋ ಒಂಥರ ಈ ಪರಕಾಯ ಪ್ರವೇಶ ಥರ ಒಂದೊಂದು ಆ್ಯಂಗಲಲ್ಲಿ ಆ ಕೆಂಪೇಗೌಡರು ಸ್ಟ್ಯಾಚ್ಯೂಲಿ ಹೆಂಗಿರ್ತಾರೋ ಹಂಗೆ ನಮ್ಮ ಕೃಷ್ಣ ಕೆಂಪೇಗೌಡರು ಸ ಥರನೇ ಕಾಣಿಸ್ತಾ ಇದ್ರು. ಇದು ಬಾಯಿ ಮಾತಿಗಲ್ಲ, ಖಂಡಿತವಾಗ್ಲೂ ಅವರ ಅಭಿಮಾನಕ್ಕೆ ನಾವೆಲ್ಲರೂ ಒಂದು ವಿಶೇಷವಾದಂಥ ಅವ್ರಿಗೊಂದು ಸೆಲ್ಯೂಟ್ ಹೇಳಬೇಕು. ಯಾಕಂದರೆ ಈ ಥರ ಒಂದು ಪ್ರಯತ್ನ ಇತ್ತೀಚೆ ಇತ್ತೀಚಿನ ದಿನಗಳಲ್ಲಿ ಯಾರೂ ಮಾಡಿಲ್ಲ, ಮಾಡಿದ್ದಾರೆ. ವಿಶೇಷವಾಗಿ ನಾವು ಪೂಜೆ ಮಾಡುವಂಥ ಕಾಲಭೈರವ ನಮ್ಮ ಕುಲದೈವ. ನಾನು ಪ್ರತಿ ತಿಂಗಳು ನಮ್ಮೂರಲ್ಲಿ ಭೈರವನ ಪೂಜೆ ಮಾಡ್ತಾ ಇರ್ತೀನಿ. ಆ ಭೈರವ ನಮ್ಮ ಕೃಷ್ಣನಿಗೆ ಇನ್ನೂ ಎತ್ತರವಾಗಿ ಸೇವೆ ಮಾಡುವಂಥ ಅವಕಾಶ ಸಿಕ್ಕಲಿ. ಈ ಸಾಂಗ್ನ ಎಲ್ಲರೂ ನೋಡಿ ಪ್ರೋತ್ಸಾಹಿಸಿ, ಅಟ್ಲೀಸ್ಟು ನಮಗೆ ಈ ಥರ ಒಂದು ಜ್ಞಾಪಕ ಒಂದು ಬರೋ ಥರ ಮಾಡ ಮಾಡುವಂಥ ಒಂದು ಒಂದು ಚಿತ್ರೀಕರಣ ಮಾಡಿದ್ದಾರೆ. ಅದು ಒಂದು ಹಾಡಾಗೆ ಮಾಡಿಲ್ಲ, ಇದೊಂದು ದೊಡ್ಡ ಒಂದು ದೊಡ್ಡ ಸ್ಕೇಲಲ್ಲೇ ಮಾಡಿದ್ದಾರೆ. ಅವರ ಒಂದು ಪ್ರಯತ್ನಕ್ಕೆ ಎಲ್ಲರೂ ನನ್ನ ನನ್ನಂತೆಯೇ ಎಲ್ಲರೂ ಕೂಡ ಮೆಚ್ಕೋತಾರೆ. ಮತ್ತು ವಿಶೇಷವಾಗಿ ಅವರ ಸೇವೆ ಇನ್ನೂ ಹೆಚ್ಚೆಚ್ಚು ಬೇಕಾಗತ್ತೆ, ಅವ್ರು ಮಾಡೇ ಮಾಡ್ತಾರೆ. ಅವರಲ್ಲಿ ಅಂಥ ಒಂದು ವಿಶೇಷವಾದ ಕಳೆ ಕೂಡ ಇದೆ. ಒಳ್ಳೆಯದಾಗುತ್ತೆ.
ಕನ್ನಡದ ಒಂದು ಕೆಂಪೇಗೌಡರ ಒಂದು ಹಾಡು ಮಾಡಿದೆ. ಕನ್ನಡದ ಬಗ್ಗೆ ಇರುವಂಥ ಅಭಿಮಾನ, ನಮ್ಮ ಕೆಂಪೇಗೌಡರ ಬಗ್ಗೆ ಇರುವಂಥ ಅಭಿಮಾನ, ಆ ಸ್ವಾಭಿಮಾನ ಇಟ್ಕೊಂಡಿರುವಂಥ ನಮ್ಮ ಕೃಷ್ಣಪ್ಪ ಸರ್. ಇಂಥವ್ರು ಇರೋದ್ರಿಂದನೇ ನಮ್ಮ ಭಾಷೆ, ನಮ್ಮ ಜಲ, ನಮ್ಮ ನೆಲ. ಕೆಂಪೇಗೌಡರ ಬಗ್ಗೆ ಹಾಡು ಮಾಡಿದ್ರು ಕೂಡ ಕೃಷ್ಣಪ್ಪ ಅವರು ಆ ಪಾತ್ರವನ್ನ ಮಾಡಿದ್ದಾರೆ, ಸೂಕ್ತವಾಗಿದೆ. ಅವರ ಕಣ್ಣುಗಳು, ಅವರ ನಿಮ್ಮ ಮೀಸೆ, ನಿಮ್ಮ ಆ ವೈಖರಿ ಇದೆಯಲ್ಲ, ಅದು ನಮ್ಮ ಒಂದು ಏನು ನಮ್ಮ ಕೆಂಪೇಗೌಡರ ಒಂದು ಇದನ್ನ ಹೋಲುತ್ತೆ. ಅದರಿಂದಾಗಿ ಬಹಳ ಸಂತೋಷ ಆಯ್ತು. ತುಂಬಾ ಚೆನ್ನಾಗಿದೆ. ಸುಮಾರು ಜನ ಕಲಾವಿದರಲ್ಲಿ ಪಾತ್ರ ಮಾಡಿದ್ದಾರೆ. ಬಹಳ ವಿಜೃಂಭಣೆಯಿಂದ ಇದನ್ನ ಒಂದು ಏನು ವೈಭವೀಕರಿಸಿ ಒಂದು ವಿಜುವಲ್ಸ್ ನ ಮಾಡಿದ್ದಾರೆ. ಕೆಂಪೇಗೌಡರ ಬಗ್ಗೆ ಶ್ರೀಧರ ಸಂಭ್ರಮ ಮ್ಯೂಸಿಕ್ ಮಾಡಿದ್ದಾರೆ. Is a very good music director, ತುಂಬಾ ಒಳ್ಳೆ ಸಂಗೀತ ನಿರ್ದೇಶಕರು. ಅವರು ಒಂದು ಪಾತ್ರ ಕೂಡ ಮಾಡಿದ್ದಾರೆ. ರಾಮನಾರಾಯಣ್ ಅವರೇ ಸಾಹಿತ್ಯ ಬರ್ತಿದ್ದಾರೆ. ಈ ರಾಮನಾರಾಯಣ್ ಫಸ್ಟ್ ಬಿಗಿನಿಂಗ್ ಸಾಹಿತ್ಯ ನನಗೆ ಬರ್ತಿತ್ತು ನಮ್ಮ ಸಿನಿಮಾಗಳಲ್ಲಿ. ಸೊ ಅವರು ಕೂಡ ಒಂದು ಪಾತ್ರ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕಲಾವಿದರು ಇದನ್ನ ಕೆಲಸ ಮಾಡಿದ್ದಾರೆ. ಇದನ್ನ ನಿಮ್ಮ ಸಂಸ್ಥೆಯಿಂದನೇ ಇದನ್ನ ಅದು ನೀವು ವರ್ಷ ವರ್ಷ ಮಾಡೇ ಮಾಡ್ತಾರೆ.
ಹೌದು ಹೌದು.
ಮಾಡದೆ ಹೋದ್ರು ಕೂಡ ಅವರ ಸಂಬಂಧ ಕೆಂಪೇಗೌಡರ ಜೊತೆ ಹೆಂಗಿದೆ ಅಂದ್ರೆ ನಿಮ್ಮ ವಂಶದ ವಂಶದ ಹಂಗೆ ಪಾರಂಪರ್ಯವಾಗಿ ಬಂದಿದೆ ಅನ್ಸುತ್ತೆ
ಇಲ್ಲ, ಹಿಂದೆ ಇತ್ತೇನೋ ಗೊತ್ತಿಲ್ಲ. ಇದನ್ನ ಕೆಂಪೇಗೌಡರು ಇಪ್ಪತ್ಮೂರು ವರ್ಷಗಳಿಂದ ಕೆಂಪೇಗೌಡರ ಸಿದ್ಧಾಂತ ಇಟ್ಕೊಂಡು ಕೆಂಪೇಗೌಡರು ಎಲ್ಲ ಮಾಡಿದಂತ ದಾನ ಧರ್ಮ ಎಲ್ಲವನ್ನ ಮಾಡ್ಕೊಂಡ್ಬಂದ.
ನಿಮ್ಮ ಬಟ್ ಮುಂದಕ್ಕೆ ಇದನ್ನ ನೀವು ಅವರು ಹುಟ್ಟಿದ ಅವ್ರು ಬಂದಂತ ಊರಿಂದನೇ ನೀವು ಬಂದಿರೋದ್ರಿಂದ ನಿಮ್ಮ ಕೆಂಪೇಗೌಡರು ಅನ್ನೋದಕ್ಕಿಂತ ನಿಮ್ಮ ಆ ಕನ್ನಡದ ನಮ್ಮ ಸೊಗಡಿನ ಮಣ್ಣಿನ ಅಭಿಮಾನ ಇದೆಯಲ್ಲ, ಅದು ಶ್ಲಾಘನೀಯ ಅಂತೇಳಿ ನಾನು ಮಾತು ಮುಗಿಸ್ತೀನಿ.
ಹೌದು ಹೌದು.
ಅಂದ್ರೆ ತುಂಬಾ ಚೆನ್ನಾಗಿದೆ. ಎಲ್ರು ನೋಡಿ, ಎಲ್ರು ಕೇಳಿ, ನಮ್ಮ ಶಕ್ತಿಯನ್ನ, ನಮ್ಮ ಕನ್ನಡವನ್ನ, ನಮ್ಮ ಭಾಷೆಯನ್ನ, ನಮ್ಮ ಬೆಂಗಳೂರನ್ನ ಕಟ್ಟಿದಂತ ಕೆಂಪೇಗೌಡರನ್ನ ವೈಭವ ವೈಭವೀಕರಿಸಿರುವಂತ ಈ ಒಂದು ಹಾಡು ಮಹೋನ್ನತವಾಗಿದೆ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನೋದ್ ಪ್ರಭಾಕರ್. ಇವತ್ತು ಒಂದು ಅದ್ಧೂರಿಯಾದ ಒಂದು ಸಾಂಗ್ ಇವತ್ತು ನೋಡಿದೆ ನಾನು. ಅಂದರೆ ನಮ್ಮ ಕೆಂಪೇಗೌಡರ ಬಗ್ಗೆ, ಕೆಂಪೇಗೌಡರು karnataka ದ ಬಗ್ಗೆ, ಕೆಂಪೇಗೌಡರ ಬಗ್ಗೆ, ಕನ್ನಡದ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಲೇ ನಮಗೆ ಜ್ಞಾಪಕಕ್ಕೆ ಬರೋದೇ ನಮ್ಮ ಕೃಷ್ಣಣ್ಣ ಅವರು, ಕೃಷ್ಣಮೂರ್ತಿ ಅವರು. ಅಣ್ಣವರು ಇದು ಜಸ್ಟ್ ಇವತ್ತು ಈ ಸಾಂಗ್ ಮಾಡ್ತಿದ್ದಾರೆ ಅಂತಲ್ಲ, ಹಲವಾರು ವರ್ಷಗಳಿಂದ. ಯಾಕಂದರೆ ನಾನೇ ಒಂದು ನಾಲ್ಕೈದು ಕಾರ್ಯಕ್ರಮ ಅಟೆಂಡ್ ಮಾಡಿದ್ದೀನಿ. ಅವರ ಜಯಂತ್ಯೋತ್ಸವ ಕಾರ್ಯಕ್ರಮ ಅಲ್ಲಾಗಲಿ, ಅಥವಾ ಕೆಂಪೇಗೌಡರ ಯಾವುದೇ ಒಂದು ವಿಷಯದಲ್ಲಾಗಲಿ, ಅಲ್ಲಿ ಕೆಂಪೇಗೌಡ ಕೋಟೆಯಲ್ಲಿ ಅಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಊಟ ಹಾಕೋದ್ರಲ್ಲಾಗಲಿ, ಅಲ್ಲಿಂದ ಅವರ ಐತಿಹಾಸಿಕ ಎಲ್ಲ ಏನೇನು ಕಾರ್ಯಕ್ರಮಗಳಿದವು ಅಷ್ಟು ಕಾರ್ಯಕ್ರಮಗಳ ಬಗ್ಗೆ ಅವರು ಮುಂದಾಳತ್ವದಿಂದ ಎಲ್ಲನೂ ನಡೀತಿರುತ್ತೆ. ಪ್ರತಿ ಸಲನೂ ಕನ್ನಡ ಆಗಲಿ, ಕನ್ನಡದ ಬಗ್ಗೆ ಆಗಲಿ, ನಮ್ಮ karnataka ದ ಬಗ್ಗೆ ಆಗಲಿ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಫಸ್ಟ್ ಮೊದಲು ನಿಂತ್ಕೊಳ್ಳೋದೇ ಅಣ್ಣ. ಇವತ್ತು ಈ ಒಂದು ಸಾಂಗ್ನ ಲಾಂಚ್ ಮಾಡಿದ್ದಾರೆ. ಅಂದರೆ ಅಣ್ಣನ ಯೂಟ್ಯೂಬ್ ಚಾನಲಲ್ಲಿ ಲಾಂಚ್ ಮಾಡಿದ್ದಾರೆ.
ಒಂದು ಅದ್ಧೂರಿಯಾದ ಒಂದು ಸಾಂಗ್ ಇದು. ನನಗೆಲ್ಲೋ ಒಂದು ಕಡೆ ನನಗೆ ನಿಜವಾಗ್ಲೂ ಕೆಂಪೇಗೌಡರಿಗೆ ಕಣ್ಣು ಕಣ್ಣೆದುರುಗಡೆ ಬಂದಂಗೆ ಒಂದು ಅಷ್ಟು ಫೀಲ್ ಆಯಿತು. ನಾನು ಅಣ್ಣನ ನೋಡಿದ ತಕ್ಷಣ ಹೇಳಿದೆ, ಅಣ್ಣ ಇದು ಫುಲ್ ಫ್ಲೆಡ್ಜ್ ಒಂದು ಸಿನಿಮಾ ಮಾಡಿ ಅಣ್ಣ ಅಂತ. ಅಷ್ಟು ಅದ್ಧೂರಿಯಾಗಿ, ಅಷ್ಟು ಗಂಭೀರವಾಗಿ, ಅಷ್ಟು ಒಂದು ಆ ಒಂದು ಡ್ರೆಸ್ ಆಗಲಿ, ಆ ಕುದುರೆ ಮೇಲೆ ಬರೋದಾಗ್ಲಿ, ಆ ಮೀಸೆ ಆಗಲಿ, ಆ ಒಂದು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂದರೆ ನೀವು ನೋಡಿ, ನೀವು ಖಂಡಿತ ನೋಡಲೇಬೇಕು. ಯಾಕಂದರೆ ಇದೆಲ್ಲನೂ ನಮ್ಮ ಟೀಮ್. ಯಾಕಂದರೆ ನನ್ನ ಟೈಸನ್ ಸಿನಿಮಾ ಮಾಡಿದಂಥ ಟೀಮ್ ಅಂತ ಕೆ ರಾಮನಾರಾಯಣ ಅವರ ಸಾಹಿತ್ಯದಲ್ಲಿ ಆ್ಯಂಡ್ ಇವರು ಶ್ರೀಧರ್ ಸಂಭ್ರಮ್ ಅವರ ಮ್ಯೂಸಿಕ್ ಇದೆ. ಆ್ಯಂಡ್ ಭಾಳಷ್ಟು ಕಲಾವಿದರು ಇದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಟಾರ್ಟಿಂಗ್ ಎಲ್ಲಿಂದ ಅಂದರೆ ನಮ್ಮ ವಿನಯ್ ಪ್ರಸಾದ್ ಅಮ್ಮ ಅವರು, ಅದಾದಮೇಲೆ ನಾಗಾಭರಣ ಸಾಹೇಬರು, ನಮ್ಮ ಧರ್ಮ ಅವರು, ಮಿತ್ರ ಅವರು, ಭಾಳಷ್ಟು ಜನ ಕಲಾವಿದರು ಅದರಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಇದನ್ನ ಕೊರಿಯೋಗ್ರಾಫ್ ಮಾಡಿರೋರು ನಮ್ಮ ಬಜರಂಗಿ ಮೋಹನ್ ಡ್ಯಾನ್ಸ್ ಮಾಸ್ಟರು. ಎಲ್ಲೋ ಒಂದು ಕಡೆ ಅಷ್ಟು ಒಂದು ದೊಡ್ಡ ವೆಚ್ಚದಲ್ಲಿ ಒಂದು ಹಾಡನ್ನ ನಮ್ಮ ಕೆಂಪೇಗೌಡರ ಬಗ್ಗೆ, ಕನ್ನಡದ ಬಗ್ಗೆ, karnataka ದ ಬಗ್ಗೆ ಅಷ್ಟೊಂದು ಪ್ರೀತಿಯಿಂದ ಅವರು ಈ ಒಂದು ಹಾಡನ್ನ ಮಾಡಿಸಿದ್ದಾರೆ, ಶೂಟಿಂಗ್ ಮಾಡಿದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಆ ಒಂದು ಇತಿಹಾಸನ ಹೇಳ್ಕೊಂಡು ಬರ್ತಾ ಇರ್ತಾರೆ. ಒಂದು ಚಿಕ್ಕ ಮಗ ಆ ಒಂದು ಬೆಳೀತಾ ಇರ್ತಾನೆ, ಆ ಒಂದು ಬೆಳೆದ ಮೇಲೆ ಯಾವ ಥರದ ಕಸರತ್ತುಗಳು ಮಾಡಿಕೊಂಡು ಕುಸ್ತಿ ಪಟ್ಟನ್ನ ತೋರಿಸಿದ್ದಾರೆ. ನಮ್ಮ karnataka ದ ಹೆಮ್ಮೆ ಏನೇನು ಹೆಮ್ಮೆ ಇದೆಯೋ ಅದನ್ನೆಲ್ಲ ತೋರಿಸ್ಕೊಂಡು ಬಂದಿದ್ದಾರೆ, ತೋರಿಸೋ ಪ್ರಯತ್ನ ಪಟ್ಟಿದ್ದಾರೆ. ಆರು ನಿಮಿಷ ಮೂವತ್ತೊಂಬತ್ತು ಸೆಕೆಂಡ್ ಇದೆ ಈ ಸಾಂಗು. ಬಟ್ ನಿಮ್ಗೆ ಅನ್ಸೋದೇ ಇಲ್ಲ, ಆರು ನಿಮಿಷ ಆರೂವರೆ ನಿಮಿಷ ಮೇಲೆ ಇದೆ. ಅಷ್ಟು ಒಂದು ಒಳ್ಳೆ ಸಾಂಗು. ಆ್ಯಂಡ್ ಇನ್ನೊಂದು ನಿಮಗೆ ಈ ಸಾಂಗ್ ನಮಗೆ ಅಣ್ಣನ ಯೂಟ್ಯೂಬ್ ಚಾನಲಲ್ಲಿ ಅಣ್ಣ ಎಲ್ಲ ಹೇಳಿರ್ತಾರೆ, ಎಲ್ಲ ಲಿಂಕ್ ಆಗಲಿ ಅಥವಾ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ಯಾಕೆಂದರೆ ನಮ್ಮ karnataka ದ ಬಗ್ಗೆ, ನಮ್ಮ ಕನ್ನಡದ ಬಗ್ಗೆ, ನಮ್ಮ ಕೆಂಪೇಗೌಡರ ಬಗ್ಗೆ ಇಷ್ಟೊಂದು ಕಾಳಜಿಯಿಂದ, ಇಷ್ಟೊಂದು ಹೆಮ್ಮೆಯಿಂದ ನಮಗೆ ಈ ಒಂದು ಹಾಡನ್ನ ಅವರು ಅವರು ಕೊಡುಗೆ ಕೊಟ್ಟಿದ್ದಾರೆ ನಮಗೆ. ನಾವು ಆದಷ್ಟು ಇದನ್ನು ಶೇರ್ ಮಾಡೋಣ, ಇದನ್ನು ಲೈಕ್ಸ್ ಕೊಡಿ, ಕಮೆಂಟ್ ಮಾಡಿ. ಈ ಥರದ ಸಾಂಗ್ಗಳು, ಈ ಥರದ ನಮಗೆ ಹಾಡುಗಳನ್ನ ಆದಷ್ಟು ನಾವು ವೈರಲ್ ಮಾಡಬೇಕು. ಈ ಸಾಂಗ್ನ ನಮ್ಮ ನಮ್ಮ ಹೆಮ್ಮೆಯ ಸಾಂಗ್ ಇದು. ಸೊ ದಯವಿಟ್ಟು ತಾವೆಲ್ಲರೂ ಈ ಒಂದು ಸಾಂಗ್ನ, ಈ ಒಂದು ಕೆಂಪೇಗೌಡರ ಬಗ್ಗೆ ಸಾಂಗ್ನ ನಮ್ಮ HM krishnamurthy ಅಣ್ಣವರು ಅಷ್ಟು ಭಾಳ ಒಂದು ದೊಡ್ಡ ಒಂದು ವೆಚ್ಚದಲ್ಲಿ ಶೂಟ್ ಮಾಡಿರೋದು. ಸೊ ಎಲ್ಲ ಕ್ಯಾಮ್ರಾ ವರ್ಕ್ ಆಗಲಿ ಎಲ್ಲ ಅದ್ಭುತವಾಗಿ ಬಂದಿದೆ. ಸೊ ದಯವಿಟ್ಟು ತಾವೆಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಎಷ್ಟಾಗುತ್ತಷ್ಟು karnataka ರಾಜ್ಯಾದ್ಯಂತ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಇದು ಒಂದು ದೊಡ್ಡ ಒಂದು ಹಾಡಾಗಲಿ ಅಂತ ನಾನು ಕೇಳ್ಕೊತೀನಿ. ತಾವೆಲ್ಲರೂ ಅಭಿನವ ಕೆಂಪೇಗೌಡ ಇದು ಯೂಟ್ಯೂಬ್ ಚಾನಲ್ ಹೆಸರು.
Kempe
ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಕೊಡಿ, ಶೇರ್ ಕೊಡಿ, ಆದಷ್ಟು ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ karnataka, ಧನ್ಯವಾದಗಳು.
ಮೊದಲು ಈ ಪ್ರಯತ್ನ ನನಗೆ ತುಂಬ ಇಷ್ಟ ಆಯಿತು. ನಮ್ಮ ನಾಡು, ನುಡಿ, ಸಂಸ್ಕೃತಿ, ಇತಿಹಾಸ ಇದ್ರದ್ ಬಗ್ಗೆ ಪುಸ್ತಕ ಓದುವಂಥ ಒಂದು ಅಭ್ಯಾಸವನ್ನ ಮಕ್ಕಳು ಕಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಈಗಿನ ಜನ್ರೇಷನ್ಗೆ ನಮ್ಮ ಇತಿಹಾಸ, ನಮ್ಮ ಸಂಸ್ಕೃತಿ, ಕಲೆ ಇದ್ರದ್ ಬಗ್ಗೆ ಎಲ್ಲ ಹೇಳ್ಕೊಡೋದಕ್ಕೆ ಒಂದು ಐದು ನಿಮಿಷದಲ್ಲಿ ಈ ಥರದ್ದೊಂದು ಹಾಡು ಮಾಡ್ಬಿಟ್ರೆ ಮಕ್ಳಿಗೆ ಬೇಗ ನಾಟುತ್ತೆ. ಆ ಥರದ್ದೊಂದು ಪ್ರಯತ್ನಗಳು ನಡಿಬೇಕು ಅನ್ನೋದು ನನಗೆ ತುಂಬಾ ಮೊದಲಿಂದನೂ ಆಸಕ್ತಿ. ಕೆಂಪೇಗೌಡರ ದೊಡ್ಡ ಇತಿಹಾಸವನ್ನ ಈ ಹಾಡಲ್ಲಿ ಕಟ್ಕೊಡೋದಿದೆಯಲ್ಲ, ಅದು ತುಂಬಾ ವಿಶೇಷವಾದಂಥದ್ದು ಹಾಗೂ ಅದನ್ನ ಪ್ರಶಂಸೆ ಮಾಡುವಂಥದ್ದು, ಮೆಚ್ಚುವಂಥದ್ದು. ಈ ತರದ ಪ್ರಯತ್ನಗಳು ನಡೀಲಿ ಅಂತ ಮೊದಲು ಹೇಳ್ತೀನಿ ನಾನು. ಸಮಾಜದ ಕಳಕಳಿ ಹಾಗೂ ಯಾವುದೇ ಒಂದು ಹೊಸ ಪ್ರಯತ್ನ ಮಾಡುವಾಗ ನಮ್ಮ ಇತಿಹಾಸವನ್ನ ಮತ್ತೆ ನಾವು ಮರುಕಳಿಸ್ಕೊಳ್ಳೋದು, ಅದನ್ನ ಜ್ಞಾಪಿಸ್ಕೊಳ್ಳೋದು, ಈಗಿನ ಯುವ ಜನತೆಗೆ ಅದನ್ನು ಕೊಡೋದಿದೆಯಲ್ಲ, ಅದು ತುಂಬಾ ಅಪರೂಪವಾದಂಥ ಕೆಲಸ. ಆ ಕೆಲಸ ಮಾಡೋದಕ್ಕೆ ಅವರಿಗೆ ನಾನು ಕೃತಜ್ಞತೆಗಳನ್ನ ಹೇಳ್ತೀನಿ. ಆಮೇಲೆ ತೆರೆ ಮೇಲೆ ಕೂಡ ಆ ಕೆಂಪೇಗೌಡರ ಹೆಸರಿಗಾಗ್ಲಿ ಆ ಎಲ್ಲೂ ಚ್ಯುತಿ ಬರದಿರೋ ಹಾಗೆ ಅವರನ್ನ ರಾಜರ ಹಾಗೆ ವಿಜೃಂಭಿಸುತ್ತಾ ಪ್ರತಿಯೊಂದು ಫ್ರೇಮ್ನಲ್ಲೂ ಕೂಡ ಸಾಹಿತ್ಯವೂ ಕೂಡ ಅದಕ್ಕೆ ತುಂಬಾ ಪೂರಕವಾಗಿ ಕೆಲಸ ಮಾಡಿದೆ. ಕೆಂಪೇಗೌಡರ ಸಾಧನೆ, ಅವರು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಯನ್ನ ಸಾಹಿತ್ಯದಲ್ಲಿ ತುಂಬಾ ಚೆನ್ನಾಗಿ ತಗೊಂಡ್ ಬಂದಿದ್ದಾರೆ. ಆ ಕೃಷ್ಣಪ್ಪ ಅವರು ಚೆನ್ನಾಗಿ ಕಾಣ್ತಾರೆ. ಆ ಅವರ ಕಾಸ್ಟ್ಯೂಮ್ಸ್ ಆಗಿರ್ಲಿ, ಆಮೇಲೆ ಸುತ್ತ ಇದ್ದಂಥ ಜನ ಆಗಿರ್ಲಿ, ಲೊಕೇಶನ್ ಆಗಿರ್ಲಿ, ತುಂಬಾನೇ ಚೆನ್ನಾಗಿ ತೆಗ್ದಿದ್ದಾರೆ. ಎಲ್ಲವೂ ಪೂರಕವಾಗಿದೆ. ಆ ಕೆಂಪೇಗೌಡರನ್ನ ಯಾವತ್ತಿಗೂ ಕೂಡ ನಾವು ಮರೆಯೋಕ್ಕಾಗೋದಿಲ್ಲ. ಅವ್ರನ್ನ ಪುನಃ ಪುನಃ ಈ ತರದ ಹಾಡುಗಳಲ್ಲಿ ಮೂಲಕ ನಮ್ಮನ್ನ ಮತ್ತೆ ಜ್ಞಾಪಿಸೋದಕ್ಕೆ ಕೃಷ್ಣಪ್ಪರಿಗೂ thanks ಹೇಳೋಣ.
Kempegowda, Kempegowda.